ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇಂಗ್ಲಿಷ್ ಫಸ್ಟ್ ಇಯರ್ BA ಇಂಗ್ಲೀಷ್ನಿಂದ ಸಮ್ಮರಿಯನ್ನು ತಿಳ್ಕೊಳ್ಳುವ. ಸಮ್ಮರಿಯನ್ನು ತಿಳ್ಕೊಳ್ಳೋ ಮೊದಲು ನಾನು ಸಮ್ಮರಿಯನ್ನು ಈಗಾಗಲೇ ಕನ್ನಡದಲ್ಲಿ ಅದರ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟಾಗಿದೆ. ಹಳೆಯ ನನ್ನ ವೀಡಿಯೋಸನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಇವತ್ತು ನಾನು ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ತೋರಿಸ್ತಾ ಇದ್ದೇನೆ. ಕಾರಣ ಏನಂದರೆ, ತುಂಬ ಜನರ ರಿಕ್ವೆಸ್ಟ್ನ ಮೇರೆಗೆ ನಾನು ಇದನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ತುಂಬ ಜನರು ಕೇಳಿದ್ದೀರಾ, ಫಸ್ಟ್ ಇಯರ್ BA ಇರ್ಬೋದು, ಇಂಗ್ಲೀಷ್ ಇದು ಸಮ್ಮರಿ, ಇಂಗ್ಲೀಷ್ನಲ್ಲಿ ಇರುವಂತಹ ಸಮ್ಮರಿ, ಇಂಗ್ಲೀಷ್ನ ಸಾರಾಂಶವು ಇಂಗ್ಲೀಷ್ನಲ್ಲಿ ಇರುವ ಒಂದು ಸಮ್ಮರಿಯನ್ನು ಕೊಡಿ ಅಂತ ಕೇಳಿದ್ದೀರಾ. ಆ ಒಂದು ಕಾರಣದಿಂದ ನಿಮಗೆಲ್ಲರಿಗೂ ಕೂಡ ಒಂದು ಉಪಯೋಗ ಆಗಬೇಕು ಎಂಬ ದೃಷ್ಟಿಯಲ್ಲಿ, ನಿಮಗೆಲ್ಲರಿಗೂ ಸಹಾಯ ಆಗಲಿ ಎಂಬ ದೃಷ್ಟಿಯಲ್ಲಿ ನಾನಿದನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇದು ಫಸ್ಟ್ ಇಯರ್ BA ಇಂಗ್ಲೀಷ್ನ ಒಂದು daffodils, ತುಂಬಾ ಮುಖ್ಯವಾಗಿರುವಂತಹ, ನೀವು ಓದಲೇಬೇಕಾಗಿರುವಂತಹ ಒಂದು ಪ್ರಶ್ನೆ ಅಂದರೆ daffodils ಪದ್ಯ. ಈ daffodils ಪದ್ಯವನ್ನು ನೀವು ಕಲೀಲೇಬೇಕು. ಅದಕ್ಕೋಸ್ಕರ ನಾನಿದನ್ನು ನಿಮಗೆ ಕೊಡ್ತಾ ಇದ್ದೇನೆ. ತುಂಬ ಜನರು ಕೇಳಿದ್ದಾರೆ ಈ ಒಂದು ಸಮ್ಮರಿ, ಇಂಗ್ಲೀಷ್ನಲ್ಲಿರುವಂಥ ಸಮ್ಮರಿಯನ್ನು ಕೊಡಿ ಅಂತ. ನನ್ನಲ್ಲಿ ಇರುವಂಥದ್ದನ್ನು ಖಂಡಿತವಾಗಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತೇನೆ. ನಿಮಗೂ ಕೂಡ ಒಂದು ಸಹಾಯ ಆಗಲಿ, ನಿಮಗೂ ಕೂಡ ಪರೀಕ್ಷೆಗೆ ಅದು ಉಪಯೋಗ ಆಗಲಿ ಎನ್ನುವ ದೃಷ್ಟಿಯಿಂದ ಮಾತ್ರ ನಾನು ಕೊಡ್ತಾ ಇರುವಂಥದ್ದು. ಹಾಗೆಯೇ ನಿಮಗೆ ಇದನ್ನು ನೋಡಿಕೊಂಡು ನಿಮಗೆ ಸಾಧ್ಯ ಆದಷ್ಟು ಬರ್ಕೊಳ್ಳಿ, ಸಾಧ್ಯ ಆದಷ್ಟು ಓದ್ಕೊಳ್ಳಿ. ಹಾಗೆಯೇ ನಿಮಗೆ ಅಗತ್ಯ ಇದ್ದರೆ ಅದಕ್ಕೆ ಇನ್ನಷ್ಟು ವಿಷಯಗಳನ್ನು ಸೇರಿಸ್ಕೊಳ್ಳಿ. ನಾನು ಇದರಲ್ಲಿ ಪುಟ್ಟದಾಗಿ ಚಿಕ್ಕದಾಗಿ ಬರೆಯುವಂಥ ಒಂದು ಸಮ್ಮರಿ ಬರೆದಿರುವಂಥದ್ದನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ಇದನ್ನು ನೀವು ಸಾಧ್ಯ ಆದಷ್ಟು ಚಿಕ್ಕ ಮಾಡ್ಕೊಳ್ಳಿ, ಇಲ್ಲಾಂದರೆ ದೊಡ್ಡ ಮಾಡ್ಕೊಳ್ಳಿ, ಅಥವಾ ನಿಮಗೆ ಹೇಗೆ ಬೇಕೋ ಅದನ್ನು ಬರ್ಕೊಳ್ತಾ ಹೋಗಿ. ನಿಮಗೆ ಅದು ತುಂಬಾ ಸುಲಭ ಆಗ್ತದೆ ಅಂತಾದರೆ ಖಂಡಿತವಾಗಿ ಉಪಯೋಗಿಸ್ಕೊಳ್ಳಿ. ಇಲ್ಲ ನನಗೆ ಅದನ್ನು ಆಗೋದಿಲ್ಲ, ನನಗೆ ಅದು ಬೇಡ ಅಂತಾದರೆ ಖಂಡಿತ ನೀವು ಅದನ್ನು ಬೇರೆ ಕಡೆಯಿಂದ ಅಥವಾ ಬೇರೆಯನ್ನು ಓದ್ಕೊಳ್ಬೋದು. ನಾನಿಲ್ಲಿ ಮೊದಲಿಗೆ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು daffodils ಸಮ್ಮರಿಯನ್ನು ಬರ್ತಿರುವಂಥದ್ದು. Daffodils, ಈಗಾಗಲೇ ನಾನು ಡಫೋಡಿಲ್ಸನ್ನು ಕನ್ನಡದಲ್ಲಿ ಸಾರಾಂಶವನ್ನು ಕೊಟ್ಟಿದ್ದೇನೆ. Daffodils ಅಂದರೆ ಒಂದು ಹೂ, ಸುಂದರವಾದ ಹೂವನ್ನು ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು. ಕವಿ ತುಂಬ ನೋವಲ್ಲಿದ್ದಾನೆ. ಅವನು ಅವನ ತಮ್ಮನನ್ನು ಕಳೆದುಕೊಂಡು, ತಮ್ಮ ಅಥವಾ ಅಣ್ಣ, ಬ್ರದರನ್ನು ಕಳ್ಕೊಂಡು ತುಂಬ ನೋವಲ್ಲಿದ್ದ, ಒಬ್ಬಂಟಿಯಾಗಿದ್ದ. ಅಂತಹ ಸಂದರ್ಭದಲ್ಲಿ ಅವನು ಲೇಕ್ನ ಸೈಡಲ್ಲಿ ನಡ್ಕೊಂಡು ಹೋದಾಗ ಅವನಿಗೆ daffodils ಫ್ಲವರ್ಗಳು ಕಾಣುವಂಥದ್ದು. ಆ daffodils ಫ್ಲವರನ್ನು ನೋಡಿ ಅವನಿಗೆ ತುಂಬಾ ಖುಷಿಯಾಗುವಂಥದ್ದು, ಅಂದರೆ ಅವನ ಮನಸ್ಸಿಗೆ ಹಿತ ಅನಿಸುವಂಥದ್ದು. ಮನೆಗೆ ಹೋದ ನಂತರ ಕೂಡ ಅವನು ಯಾವಾಗ daffodils ಫ್ಲವರನ್ನು ನೆನೆಸ್ಕೊಳ್ತಾನೋ ಅವನ ನೋವು, ಅವನ ದುಃಖ, ಅವನ ಒಂದು ಏಕಾಂಗಿತನ ಎಲ್ಲ ಹೋಗುವಂಥದ್ದು ಕಾಣ್ಬೋದಾಗಿದೆ. ಇಲ್ಲಿ ಈಗ ನಿಮಗೆ ನಾನು ಇದರ ಸಮ್ಮರಿಯನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ಆದಷ್ಟು ವಿಡಿಯೋವನ್ನು ನಾನು ನಿಮಗೆ ಕಾಣುವ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಅಂದರೆ ಇಲ್ಲಿ ನಮಗೆ ನಮ್ಮ ಈ ಹಳ್ಳಿಯಲ್ಲಿ ಆದಷ್ಟು ಬೆಳಕಿರುವ ಕಡೆಯಲ್ಲಿ ನಾನು ನಿಮಗೆ ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇವಾಗ ಸ್ವಲ್ಪ ಸರಿಯಾಗಿ ಕಾಣ್ತಾ ಇದೆ. Daffodils, Wordsworth bring out his love for in ಡಫೋಡಿಲ್ಸ್ನಲ್ಲಿ ಯಾವ ರೀತಿ ಅವನು ಹೇಳಿದ್ದಾನೆ ಅಂತ ಇಲ್ಲಿಂದ ಆರಂಭ ಆಗ್ತದೆ. The poet felt very jealous in the company of daffodils. ಅವನು ಡಫೋಡಿಲ್ಸ್ನ ಬಗ್ಗೆ ಹೇಳ್ತಾ ಹೋಗ್ತಾನೆ. ಅಲ್ಲಿ ಅವನು ಯಾವ ರೀತಿ ನೋವಲ್ಲಿದ್ದ, ಕಷ್ಟದಲ್ಲಿದ್ದ, ಆವಾಗ ಅವನಿಗೆ ಯಾವ ರೀತಿಯಾದ ಒಂದು ಖುಷಿ ಸಿಗ್ತದೆ ಎಂಬುದನ್ನೆಲ್ಲ ಇದರಲ್ಲಿದೆ. ನೋಡಿ, ಒಂದನೇ ಪುಟದಲ್ಲಿ ಅವನು ಡಫೋಡಿಲ್ಸ್ನ ವರ್ಣನೆಯನ್ನು ಮಾಡ್ತಾ ಹೋಗುವಂಥದ್ದು. ಡಫೋಡಿಲ್ಸ್ ಯಾವ ರೀತಿಯಾಗಿ ನ್ಯಾಚುರಲ್ ಬ್ಯೂಟಿ, ಅದರ ಒಂದು ಪೀಸ್, ಅದು ಯಾವ ರೀತಿ ಒಂದು ಇದೆ ಅಂತ ಇಲ್ಲಿ ವರ್ಡ್ಸ್ವರ್ತ್ ಹೇಳ್ತಾ ಇದ್ದಾನೆ. ಇದಾದ ನಂತರ ನೆಕ್ಸ್ಟ್ ಪೇಜಿಗೆ ಬರ್ತಾ ಇದ್ದೇವೆ. ನೆಕ್ಸ್ಟ್ ಪೇಜಲ್ಲಿ ನೋಡಿ, ನೆಕ್ಸ್ಟ್ ಪೇಜಲ್ಲಿರುವಂಥದ್ದು. ನೆಕ್ಸ್ಟ್ ಪೇಜಲ್ಲಿ he was wandering along like ಅವನು ತುಂಬಾ ಖುಷಿ ಪಡುವಂಥದ್ದು, ಆಮೇಲೆ ಅವನು ಪೊಯೆಟ್ ಅವನ ಪ್ರೀತಿಯನ್ನು ಅದರ ಬಗ್ಗೆ ತಿಳಿಸುವಂಥದ್ದು ಎಲ್ಲದೂ ಕೂಡ ಇದರಲ್ಲಿ ಮಾಡ್ತಾನೆ. ಆಯಿತಾ? ಇದಾದ ನಂತರ ನೆಕ್ಸ್ಟ್ ಪೇಜಿಗೆ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ಪೇಜಲ್ಲಿ ಎಲ್ಲ ಅವನೇನು ಮಾಡ್ತಾನೆ ಅಂದರೆ ಕಂಪೇರ್ ಮಾಡ್ತಾನೆ ಯಾವುದಕ್ಕೆ, ಡಫೋಡಿಲ್ ಫ್ಲವರನ್ನು ಸ್ಟಾರ್ ಆಫ್ ಮಿಲ್ಕಿ ವೇ, ಯಾವ ರೀತಿ ಒಂದು ಆಕಾಶದಲ್ಲಿ ನಕ್ಷತ್ರಗಳ ಗುಂಪು ಇರ್ತದೋ ಅದಕ್ಕೆ ಅವನು ಹೇಳ್ತಾನೆ, ಹೋಲಿಸುವಂಥದ್ದು ಎಲ್ಲ ಮಾಡ್ತಾನೆ. ಯಾವ ರೀತಿ ಅದು ಡ್ಯಾನ್ಸ್ ಮಾಡ್ತಾ ಇದೆ, ಯಾವ ರೀತಿ ಅದು ಖುಷಿಯಲ್ಲಿದೆ ಎಂಬುದನ್ನೆಲ್ಲ ಅವನು ಇಲ್ಲಿ ಹೇಳ್ತಾನೆ. ಇಲ್ಲಿ ತುಂಬಾ ಸಿಂಪಲ್ ಆಗಿರುವಂಥ ಒಂದು ಸಮ್ಮರಿಯಾಗಿದೆ ಇದು. ನೀವು ಇದನ್ನು ನಿಮ್ಮ ಒಂದು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಹಾಗೇನೇ ಇದರಲ್ಲಿ ಓದ್ಕೊಳ್ತೇನೆ ಅಂತಾದರೆ ಅದು ಸಾಧ್ಯ ಇಲ್ಲ, ಅದು ಕಷ್ಟ ಆಗ್ತದೆ ನಿಮಗೆ. ಆವಾಗ ನೀವು ಏನು ಮಾಡಬೇಕು ಅಂದರೆ ಒಂದು ನೋಟ್ಸ್ ಇಟ್ಕೊಂಡು ಆ ನೋಟ್ಸಲ್ಲಿ ಹೇಳ್ತಾ ಅದನ್ನು ಬರಿತಾ ಹೋಗಬೇಕು. ಈ ಒಂದು ವೇಳೆ ನಿಮಗೆ ಆ ರೀತಿಯಲ್ಲಾದರೆ ನೀವು ಪಾಯಿಂಟ್ಸನ್ನು ಮಾಡ್ಕೊಂಡು ಹೋಗಿ, ಪಾಯಿಂಟ್ಸನ್ನು ಬರಿತಾ ಹೋಗಿ. ಇಲ್ಲಿ ನಾನು ಪಾಯಿಂಟ್ಸ್ ಬರೀಲಿಲ್ಲ, ಕೇವಲ ಹಾಗೆ ವಿವರಣೆಯನ್ನು ಬರಿತಾ ಹೋಗಿದ್ದೇನೆ. ಕೊನೆಯದಾಗಿ ಏನು ಹೇಳ್ತಾನೆ ವರ್ಡ್ಸ್ವರ್ತ್ ಅಂತ, ಅವನ ಇಮ್ಯಾಜಿನೇಷನ್ನಲ್ಲಿ ಯಾವ ರೀತಿ ಇದೆ ಎಂಬುದನ್ನೆಲ್ಲ ಇಲ್ಲಿ ಬರೆದಿದ್ದಾರೆ. In the poem of daffodils, Wordsworth unfold all the memory and imagination about the daffodils and fill the simple situation with the ಆ ರೀತಿಯಾಗಿ ಅವನು ಯಾವ ರೀತಿಯ ಅವನ ಒಂದು ಸಿಚುವೇಶನ್, ಅವನು ಎಲೋನ್ ಆಗಿದ್ದ, ಅವನು ಒಬ್ಬಂಟಿಯಾಗಿದ್ದ ಅಂತಹ ಸಂದರ್ಭದಲ್ಲಿ ಅವನಿಗೆ ಇದೊಂದು ಡಫೋಡಿಲ್ಸ್ ಫ್ಲವರ್ ನೋಡಲಿಕ್ಕೆ ಸಿಕ್ಕಿರುವಂಥದ್ದು ಎಲ್ಲವನ್ನು ಅದರಲ್ಲಿ ಬರಿತಾನೆ ಹೋಗ್ತಾನೆ. ಇದೆಲ್ಲ ನಿಮಗೆ ಈಗ ಸರಿಯಾಯಿತು, ಕ್ಲಿಯರ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ. ಇವಾಗ ಇನ್ನೊಮ್ಮೆ ಈ ಪೇಜನ್ನು ಆರಂಭದಿಂದ ತೋರಿಸ್ತೇನೆ.
ನೋಡಿ, ಇದು ಮೊದಲನೆಯ ಒಂದು ಲೈನಲ್ಲಿ ಬರುವಂತಹ ಪದ್ಯದ ಸಮ್ಮರಿ, daffodils. ಪ್ರಥಮ BA ಇಂಗ್ಲೀಷ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಕ್ವಶನ್ಸ್ ಅಂದರೆ daffodils. Daffodils ಪದ್ಯ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದರಿಂದ ಎರಡರಿಂದ ಎರಡು ಪ್ರಶ್ನೆ ಅಂತೂ ಖಂಡಿತವಾಗಿ ಬರ್ತದೆ. ಒಂದು ನಿಮಗೆ ಸಾಧಾರಣವಾಗಿ ಸಂದರ್ಭವನ್ನು ಬರೀಲಿಕ್ಕೆ ಬಂದಿರುವಂಥದ್ದು, ಸಂದರ್ಭ ಅನೋಟೇಟ್ ಬರೀಲಿಕ್ಕೆ ಬರುವಂಥದ್ದು. ಮತ್ತೊಂದು ಬರುವಂಥದ್ದು ಅಂದರೆ ಪ್ರಶ್ನೆಗಳು ಬರುವಂಥದ್ದು. ಹೆಚ್ಚಾಗಿ ಇದು ಬರುವಂಥದ್ದು ಅಂದರೆ ಈಗ ನಾನು 100% ಅಂತ ಹೇಳುವುದಕ್ಕಿಂತಲೂ ತುಂಬಾ ಮುಖ್ಯವಾದ ಪ್ರಶ್ನೆ ಅಂತ ಹೇಳ್ಬೋದು. ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವೊಂದರಲ್ಲಿ ಕೊಟ್ಟಿಲ್ಲ, ಆದರೂ ಕೂಡ ಅದು ಟಿಪ್ಪಣಿಯಲ್ಲಿ ಆದರೂ ಒಮ್ಮೆ ಆದರೂ ಅವರು ಕೊಡ್ತಾರೆ. ಅದಕ್ಕೋಸ್ಕರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಅಂತಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.